ಒಂದೇ ಕುಟುಂಬದ ನಾಲ್ವರು ಆತ್ಮಹತ್ಯೆ ಪ್ರಕರಣಕ್ಕೆ ಟ್ವಿಸ್ಟ್. ಪ್ರಕರಣದಲ್ಲಿ ಸಾವನ್ನಪ್ಪಿದ ಅಪ್ಪ ಮತ್ತು ಮಗ. ಸಾವಿಗೂ ಮುನ್ನ ಡೆತ್ ನೋಟ್ ಬರೆದಿರುವ ಕುಟುಂಬ. ನಮ್ಮ ಸಾವಿಗೆ ಆರು ಜನ ಕಾರಣ ಎಂದು ಉಲ್ಲೇಖ. ಮೋನಿಕ್ ಜೈನ್, ತ್ಯಾಗರಾಜ್, ಕಿಶೋರ್ ರೆಡ್ಡಿ, ಕಿಶೋರ್ ಜೈನ್, ರಘು ಮತ್ತು ಲೋಕೇಶ್ ಹೆಸರು ಉಲ್ಲೇಖಿಸಿ ಡೆತ್ ನೋಟ್. ಇಷ್ಟು ಜನ ನಮಗೆ ಬೇಜಾರ್ ಕೊಡ್ತಿದ್ದಾರೆ, ಅದರಿಂದ ನಾವುಗಳು ಮರಣ ಹೊಂದುತ್ತಿದ್ದೇವೆ ಎಂದು ಡೆತ್ ನೋಟ್. ನಾನು ಮತ್ತು ನನ್ನ ಕುಟುಂಬ ತಪ್ಪು ಮಾಡಿಲ್ಲ, ನಾವು ಯಾರ ಬಳಿಯೂ ಸಾಲ ಮಾಡಿಲ್ಲ ಎಂದು ಪತ್ರ ಬರೆದಿರುವ ಕುಟುಂಬ. ದೇವನಹಳ್ಳಿ ತಾಲೂಕಿನ ಹೆಗ್ಗನಹಳ್ಳಿ ಗ್ರಾಮದಲ್ಲಿ ನಡೆದಿದ್ದ ಘಟನೆ. ಕುಮಾರಪ್ಪ ಅರವತ್ತು ವರ್ಷ, ಅರುಣ್ ಮೂವತ್ತೆರಡು ಸಾವು. ತಾಯಿ ಮತ್ತು ಮತ್ತೊಬ್ಬ ಮಗ ಆಸ್ಪತ್ರೆಗೆ ದಾಖಲು. ಕುಮಾರಪ್ಪ ವಿಷ ಕುಡಿದು ಆತ್ಮಹತ್ಯೆ, ಅರುಣ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಹೆಗ್ಗನಹಳ್ಳಿ ಗ್ರಾಮದಲ್ಲಿ ಘಟನೆ.
ಗ್ರಾಮಸ್ಥರು, ನಮ್ಮ ಹೆಸರು ಸೋಮಸುಂದರ್ ಅಂತ. ಎಲ್ಲ ಜನ ಬಂದಾಗ ನಾವು ಬಂದ್ವಿ. ಅಷ್ಟೊತ್ತು ಬೀಗ ಹೊಡೆದಿದ್ರು. ನಾವು ಪೊಲೀಸವ್ರಿಗೆ ಇಂಟಿಮೇಷನ್ ಮಾಡಿ ಆಂಬುಲೆನ್ಸ್ಗೆಲ್ಲ ಇದು ಮಾಡಿ ತಾಯಿ ಮಗನ್ನ ಇಬ್ಬರನ್ನೂ ಶಿಫ್ಟ್ ಮಾಡಿದ್ವಿ ಹಾಸ್ಪಿಟ್ಲಿಗೆ. ತದನಂತರ ಈಗಿನ ಅಪ್ಪ ಮಗನ್ನ ಆಂಬುಲೆನ್ಸ್ಗೆ ಈಗ ತಗೊಂಡು ಹೋಗಿದ್ದಾರೆ.
ಈಗ ಅಮ್ಮ ತಾಯಿ ಮಗನ ಎಲ್ಲಿ?
ತಾಯಿ ಮಗ ಅಲ್ಲಿ ಕೆಪ್ಪಾಪುರ
ಏನು ವಿಷ ತಗೊಂಡಿದ್ದಾರೆ?
ಸರ್. ಅದೇನೋ ಕಳೆ ಔಷಧಿ ಹೊಡೆಯೋ ಔಷಧಿ ತಗೊಂಡಿದ್ದಾರೆ.
ಯಾಕೆ ಸರ್, ಏನು
ನೀವು ನೋಡಿದಾಗ ಯಾವ ಥರ ಇದ್ರಣ್ಣ?
ಏನು ಅವ್ರ ವೈಯಕ್ತಿಕ ಏನು ಗೊತ್ತಿಲ್ಲ ನಮಗೆ. ಈ ಥರ ಮಾಡ್ಕೊಂಬಾರ್ದಾಗಿತ್ತು.
ಅಲ್ಲ, ಜನಗಳ ಮಧ್ಯೆ ಯಾವ ಥರ ಇದ್ರು?
ಜನಗಳ ಮಧ್ಯೆ ಚೆನ್ನಾಗಿದ್ದಾರೆ ಸರ್ ಅವರು.
ಹ್ಮ್. ಇತ್ತೀಚಿನ ದಿನಗಳಲ್ಲಿ ಏನಾದರೂ ಏನೋ ಸಮಸ್ಯೆ ಇದೆ ಅಂತ ಏನಾದ್ರು ಹೇಳ್ಕೊಂಡಿದ್ರ?
ಇತ್ತೀಚಿನ ದಿನಗಳಲ್ಲಿ ಏನೋ ಏನು ಸಮಸ್ಯೆ ಅದೇನು ಏನು ಗೊತ್ತಿಲ್ಲ ಸರ್, ಅದೇನು ಹೇಳ್ಕೊಂಡಿದ್ದಿಲ್ಲ.
ಹ್ಮ್
ಮಾಮೂಲಿಯಾಗಿ ಹೋಗ್ತಾ ಇದ್ರು, ಬರ್ತಾ ಇದ್ರು.
ಹ್ಮ್ ಹ್ಮ್.
ಇವತ್ತಿಗೆ ಆಗಿದೆ.
ಇವ್ರ ವೃತ್ತಿ ಏನು ಕೆಲಸ ಮಾಡ್ತಿದ್ರು?
ಇವ್ರ ವೃತ್ತಿ ಬಂದು ಪುರೋಹಿತರ ಕೆಲಸ.
ಬ್ರಾಹ್ಮಣ.
ಪುರೋಹಿತರು ಇಲ್ಲ ಹಸುಗಳಿಟ್ಕೊಂಡಿದ್ರು. ಸ್ವಲ್ಪ ಹಸುಗಳೆಲ್ಲ ಈಗ ಇಲ್ಲ.
ಏನು ಮಾಡಿದ್ರು ಸರ್ ಹಸು ಎಲ್ಲ?
ಹಸು ಎಲ್ಲ ಸೆಲ್ ಆಯಿತು, ಸೆಲ್ ಮಾಡ್ಕೊಂಡಿದ್ದಾರೆ.
ಹಿಂದೆ ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡಿದ್ರ ಸರ್?
ಎಷ್ಟು ದಿನದ
ಇಲ್ಲ ಸರ್,
ಎಷ್ಟು ದಿನದ ಹಿಂದೆ ಮಾರಿದ್ರು ಹಸುಗಳನ್ನ?
ಒಂದು ಮೂರು ನಾಲ್ಕು ದಿವಸ ಹಿಂದೆ ಮಾರಿದ್ದಾರೆ.
ಎಲ್ಲ ಒಂದು ಐದು ದಿವಸ ಐದು ದಿವಸ ಆಗಿದೆ ಅಷ್ಟೇ.
ನಮ್ಮ ಹತ್ರ ಇಲ್ಲಿ ಅಷ್ಟೊಂದು ನಾವು ಬೆಳಗ್ಗೆ ಹೋದರೆ ನಮ್ಮ ಅಷ್ಟೊಂದು ಒಡಂಬಡಿಕೆ ಇಲ್ಲ ಇಲ್ಲಿ
ಹ್ಮ್.
ಏನಾದ್ರು ಯಾರ ಹತ್ರ ಕಷ್ಟ ಸುಖ ಹೇಳ್ಕೊಂತಿದ್ರ ಸರ್ ಅವರು?
ಸರ್. ಕಷ್ಟ ಸುಖ ಹೇಳ್ಕೊಳೋದಕ್ಕೆ ಅವ್ರು ಪುರೋಹಿತರಲ್ಲ, ಬೇರೆಯವರು ಹೋಗಿ ಹೇಳ್ಕೊಬೇಕು ಅವ್ರ ಹತ್ರ, ಅಷ್ಟು ಗೊತ್ತಿದೆ
ಈಗ ನೀವು ನೋಡಿದಾಗ ಒಳಗಡೆ ಯಾವ ಥರ ಇತ್ತಣ್ಣ?
ಯಾವ ಥರ?
ಸರ್. ಅದು ಇಬ್ಬರು ನಾಲ್ಕು ಜನ ಕೆಳಗೆ ಬಿದ್ದೋಗಿದ್ರು. ನಾವು ಸಡನ್ನಾಗಿ ಆ ಅಮ್ಮನಿಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಆಂಬುಲೆನ್ಸ್ಗೆ ಇದು ಮಾಡಿ ಆಂಬುಲೆನ್ಸ್ ಆ ತಾಯಿ ಮಗನಿಗೆ ಹಾಸ್ಪಿಟ್ಲಿಗೆ ಕಳಿಸ್ತೀವಿ. ಪೊಲೀಸ್ಗೆ ಫೋನ್ ಮಾಡಿದ್ವಿ. ಈಗ ಪೊಲೀಸ್ನವ್ರು ಬಂದಮೇಲೆ ಫೊರೆನ್ಸಿಕ್ ಎಲ್ಲ ಮಾಡಿ ಈಗ ಬಾಡಿ ಯಲಹಂಕಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ ಸರ್.
ನಿಮ್ಮ ಹೆಸರು?
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಸೋಮಸುಂದರ ಸರ್.
ಇದೇ ಗ್ರಾಮಸ್ಥರ?
ಹೌದು.